ನಗುವ ಮೊಗದಲ್ಲಿ ಬೆಟ್ಟದಷ್ಟು ನೋವಿದೆ, ನೋವಿರುವ ಮನಸ್ಸಲ್ಲಿ ಕಾಣದಷ್ಟು ಕನಸಿದೆ, ಕನಸು ಕಾಣುವ ಹಾದಿಯಲ್ಲಿ ಕಂಡರಿಯದ ಛಲವಿದೆ, ಛಲವಿರುವ ಜೀವನದಲ್ಲಿ ಗುರಿ ಮುಟ್ಟುವ ಬಲವಿದೆ. ಹಾಯ್, I hope ಎಲ್ಲರೂ ಚೆನ್ನಾಗಿದ್ದೀರಾ. ನಮ್ಮ ಕಾಲೇಜಲ್ಲಿ ಇವತ್ತು ಹಾಲ್ ಟಿಕೆಟ್ ಪ್ರೊವೈಡ್ ಮಾಡ್ತೀನಿ ಅಂದ್ರು. ಅದಕ್ಕೆ ಕಾಲೇಜ್ಗೆ ಹೋಗಿ ಹಾಲ್ ಟಿಕೆಟ್ನ ಕಲೆಕ್ಟ್ ಮಾಡಿದ್ವಿ. ಹಾಗೆ ಆಂಟಿನ ಮಾತಾಡ್ಸ್ಕೊಂಡು ಸ್ವಲ್ಪ ಗೋಳೈಕೋತಿದ್ವಿ. ನಮ್ಮ ಕಾಲೇಜಲ್ಲಿ ಏನೋ ಫಂಕ್ಷನ್ ಇತ್ತು, ಕದ್ದು ಮುಚ್ಚಿ ನೋಡ್ತಿದ್ವಿ. ಹಾಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಆಂಟಿನ ರೇಗಿಸ್ತಾ ಇದ್ರು. ನೆಕ್ಸ್ಟ್ ನಮ್ಮ ಮ್ಯಾಮ್ ಕೂಡ ಅಡ್ಮಿಷನ್ ಮಾಡ್ಕೋತಾ ಇದ್ರು ನಮ್ಮ ಜೂನಿಯರ್ಸ್ನ. ಆಲ್ರೆಡಿ ನಮ್ಮ ಕಾಲೇಜಲ್ಲಿ ನಮ್ಮ ಜೂನಿಯರ್ಸ್ಗೆ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಸೀನಿಯರ್ಸ್ ಸಿಕ್ಕಿದ್ರು ಅಂತ ಅವ್ರನ್ನ ಮಾತಾಡ್ಸ್ಕೊಂಡು ಬಂದೆ, ಬಸ್ ಇರ್ಲಿಲ್ಲ. ನೆಕ್ಸ್ಟ್ ಜ್ಯೂಸ್ ಅಂಗಡಿ ಹತ್ರ ಹೋಗ್ಬಿಟ್ಟು ಜ್ಯೂಸ್ ಕುಡ್ಕೊಂಡು ಮತ್ತೆ ನಮ್ಮ ಪಯಣ ಬ್ಯಾಂಕಿನ ಕಡೆಗೆ. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದ್ ಮುಗಿಸ್ಕೊಂಡು ಮನೆಗೆ ಬಂದು ಕಾಫಿ ಕುಡ್ದು ಸ್ನಾಕ್ಸ್ ತಿಂದು, ಆ ಸ್ನಾಕ್ಸ್ ತಿಂದು ಬೇಜಾರಾಗ್ತಿತ್ತಂತ ಆ ಸಿಪ್ಪೆಯಲ್ಲಿ ಆಟ ಆಡ್ಕೊಂಡ್ ಕೂತಿದ್ದೆ. ನೆಕ್ಸ್ಟ್ ನಮ್ಮ ಪಯಣ ಓದಿದ ಕಡೆಗೆ. ಸೊ ಸ್ವಲ್ಪ ಹೊತ್ತು ಓದ್ಕೊಂಡು ನೆಕ್ಸ್ಟು ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಬೀಟ್ರೋಟ್ ಪಲ್ಯ ಮಾಡ್ತಿದ್ದೆ. ಬೀಟ್ರೋಟ್ ಪಲ್ಯದ ವಿಡಿಯೋ ಕೂಡ ನಾನು ವಿಡಿಯೋ ಮಾಡ್ಬಿಟ್ಟು ಹಾಕಿದ್ದೀನಿ ನೋಡಿ. ನೆಕ್ಸ್ಟು ಬೀಟ್ರೋಟ್ ಪಲ್ಯದ ಜೊತೆಗೆ ಚಪಾತಿ ಮಾಡಿದ್ದೆ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇದೇ ಯಾವ ಥರ ವಿಡಿಯೋ ಬೇಕಂತ ಕಮೆಂಟ್ ಮಾಡಿ. Please subscribe to my YouTube channel. ನಾನು ನಿಮ್ಮ ಸಪೋರ್ಟ್ಗೋಸ್ಕರ ಕಾಯ್ತಾ ಇದ್ದೀನಿ. ಪ್ಲೀಸ್ 1K subscribers ಬೇಗ ಕಂಪ್ಲೀಟ್ ಮಾಡ್ಕೊಡಿ.